ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಸದಾನಂದ ಮೆಡಿಕಲ್ ಮತ್ತು ಡೆಂಟಲ್ ಹೆಲ್ತ್ ಸೆಂಟರ್ ಸುಬ್ರಹ್ಮಣ್ಯ ಇವುಗಳ ವತಿಯಿಂದ ಶ್ರೀ ಸಂಪುಟ ನರಸಿಂಹಸ್ವಾಮಿ ಮಠ ಸುಬ್ರಹ್ಮಣ್ಯ ಇವರ ಸಹಯೋಗದೊಂದಿಗೆ ಹಾಗೂ Lions Club, Rotary Club, Senior Chamber International, Inner Wheel International ಮತ್ತು ಡಾಕ್ಟರ್ ರವಿ ಕಕ್ಕೆ ಪದವ ಸಮಾಜ ಸೇವಾ ಟ್ರಸ್ಟ್ ಇವುಗಳ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಶ್ರೀ ವಿದ್ಯಾ ಪ್ರಸನ್ನ ತೀರ್ಥ ಸ್ವಾಮೀಜಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ರವಿ ಕಕ್ಕೆ ಪದವು ಮಾತನಾಡಿ, ವನಮಹೋತ್ಸವ ಮಾಡುವುದು ಬಹಳ ಅಗತ್ಯವಾಗಿದೆ. ಸ್ವಚ್ಛಂದ ಗಾಳಿ ಬೇಕೆಂದರೆ ನಾವು ವನಮಹೋತ್ಸವ ಮಾಡಬೇಕು. ಅಲ್ಲದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸರ್ಕಾರಿ ಆಸ್ಪತ್ರೆ ಇದ್ದರೂ ಯಾವುದೇ ಸೌಲಭ್ಯವೂ ಸಿಗದಂತಾಗಿದೆ. ಆದ ಕಾರಣ ಈ ಪವಿತ್ರ ಸ್ಥಳಕ್ಕೆ ಭಕ್ತಾದಿಗಳು ಹಾಗೂ ಸಾರ್ವಜನಿಕರಿಗೆ ಉಪಯುಕ್ತವಾಗುವಂತೆ 24 ತಾಸು ಸೌಲಭ್ಯವುಳ್ಳಂತಹ ಆಸ್ಪತ್ರೆ ಆಗಬೇಕು. ಆದ ಕಾರಣ ಈ ಪವಿತ್ರ ಸ್ಥಳಕ್ಕೆ ಭಕ್ತಾದಿಗಳು ಹಾಗೂ ಸಾರ್ವಜನಿಕರಿಗೆ ಉಪಯುಕ್ತವಾಗುವಂತೆ 24x7 ಸೌಲಭ್ಯವುಳ್ಳ ಆಸ್ಪತ್ರೆ ಆಗಬೇಕು ಸರ್ಕಾರಕ್ಕೆ ಹೀಗೆ ಮನವಿ ಮಾಡಿಕೊಂಡರು. ಶ್ರೀಮತಿ ವಿಮಲಾ ರಂಗಯ್ಯ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು ಮತ್ತು ಶ್ರೀ ಮೋಹನ್ ಅವರು ಧನ್ಯವಾದ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಗ್ರಾಮೀಣ ಆರೋಗ್ಯ ಕೇಂದ್ರ ಕ್ಷೇಮ ದೇರಳಕಟ್ಟೆಯ ಸಂಯೋಜಕರಾದ ಮೇಜರ್ ಡಾಕ್ಟರ್ ರಾಘವೇಂದ್ರ ಹುಚ್ಚಣ್ಣವರ್ ಮತ್ತು ಎಬಿ ಶೆಟ್ಟಿ ಡೆಂಟಲ್ ಕಾಲೇಜು ದೇರಳಕಟ್ಟೆಯ ಸಾರ್ವಜನಿಕ ಆರೋಗ್ಯ ದಂತಚಿಕಿತ್ಸಾ ವಿಭಾಗದ ವಿಭಾಧ್ಯಕ್ಷ ಡಾಕ್ಟರ್ ಕ್ರೂಸ್ ಅವರು ಸಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.